ಓಕೆ, ಸೊ ಮುಂದಿನ ರಾಶಿಗೆ ಹೋಗೋಣ. ಕಟಕ ರಾಶಿ ಬಗ್ಗೆ ಹೇಳೋದಾದ್ರೆ ಕುಜ ಮನೆಯಿಂದ ಬಿಟ್ಟು ಹೋಗ್ತಾ ಇದೆ ಈ ರಾಶಿಗೆ, ಅದು ಒಳ್ಳೇದಾಗತ್ತಾ, ಪರಿಣಾಮ ಕೆಟ್ಟದಿರುತ್ತಾ?
ಇಲ್ಲ, ಕಟಕ ರಾಶಿ ಸಾಕಷ್ಟು ಪ್ರಾಬ್ಲಮ್ ಇತ್ತು, 100% ತುಂಬ ಪ್ರಾಬ್ಲಮ್ ಇತ್ತು, 100%. ಕುಜಗ್ರಹ ಬಂದು ನೀಚನಾಗ್ಬಿಟ್ಟಿದ್ದ. ನೀಚನಾಗಿರೋದ್ರಿಂದ ಅವರು ಸಾಕಷ್ಟು ಸಮಸ್ಯೆಯನ್ನು ಕೊಡ್ತಾಯಿದ್ರು. ಕುಜಗ್ರಹ ನೀಚನಾಗಬಾರ್ದು ಕಟಕ ರಾಶಿಯಲ್ಲಿ. ಕುಜ ನೀಚನಾಗಿದ್ದಕ್ಕೆ ಜಳೆಪಳೆಯ ಅದೊಂದು ಮತ್ತೊಂದು ಜಗಳ, ಕಿರಿಕು, ಬ್ಲಡ್ಡು, ರಕ್ತ. ಕುಜ ಬಂದು ರಕ್ತಕಾರಕ, ಭಾಳ ವಿಶೇಷ. ಬಾಡಿಲಿ ರಕ್ತ, ಎಲ್ಲ ಕಡೆ ರಕ್ತ, ತುಂಬ ರಾಂಗ್ ಸ್ಟೇಟ್ಮೆಂಟ್ ಕೊಡೋದು, ಭಾಳ ವೈಬ್ರೇಷನ್, ಭಾಳ ಅರ್ಥ ಮಾಡ್ಕೊಳ್ಳಿ, ಈ ಥರದ್ದೆಲ್ಲವೂ ಕೂಡ ತುಂಬ ನಡೀತೈತೆ. ಯಾಕಂದರೆ ಕುಜನಿಗೆ ಒಬ್ಬನಿಗೆ 4ನೇ ಮನೆ ದೃಷ್ಟಿ, 8ನೇ ಮನೆ ದೃಷ್ಟಿ ಕೊಟ್ಟಿರೋದು. 4ನೇ ಮನೆ ಅಂದರೆ ಸುಖಸ್ಥಾನ ಸ್ಥಾನ, ಸುಖಸ್ಥಾನ ಪಾಪಗ್ರಹ ನೋಡಬಾರ್ದು. 4ನೇ ಮನೆ ನೆಮ್ಮದಿ ಹಾಳು ಮಾಡ್ಬೇಕಂತಿತ್ತು. ಆದರೆ ಅವನು 8ನೇ ಮನೆ ದೃಷ್ಟಿ, ಮರಣದ ದೃಷ್ಟಿ. ಯಾವುದೇ ಶುಭಗ್ರಹಕ್ಕೆ ಶುಭಗ್ರಹ 5 9ನೇ ಮನೆ ದೃಷ್ಟಿ ಇದೆ, ಇವನಿಗೆ ಮಾತ್ರ 4 8ನೇ ಮನೆ ದೃಷ್ಟಿ ಕೊಡ್ತಾನೆ ಕುಜಗ್ರಹನಿಗೆ. ಆದ್ದರಿಂದ ಅವನಿಗೆ 3ನೇ ಮನೆ 4ನೇ ಮನೆ ದೃಷ್ಟಿ ಕೊಡ್ತಾನೆ. ಹಾಗಾಗಿ ಕುಜ ಇವಾಗ ಏನಾಗುತ್ತೆ, ಅವನ ಸ್ವಂತ ಮನೆ ನೋಡ್ತಾನೆ 100%. ಇವಾಗ ಸ್ವಂತ ಮನೆ 4ನೇ ಮನೆ ದೃಷ್ಟಿ ಬರೋದ್ರಿಂದ ವಿಪರೀತ ರಾಜಯೋಗನ ಕೊಡ್ತಾರೆ 100%. ಕಟಕ ರಾಶಿಯವ್ರಿಗೆ ಏನಾಗುತ್ತೆ ಅಂದರೆ, ಒಂದು ವಿಪರೀತ ರಾಜಯೋಗ ಇದೆ. ಸ್ವಲ್ಪ ನೀವು ಈ ವಾರ ಒಂಚೂರು ಕುಜ ನೋಡೋದ್ರಿಂದ ಜಾರು ಬೀಳ್ಬೋದು, ಗಾಡಿ ಆಕ್ಸಿಡೆಂಟ್ ಆಗ್ಬೋದು, ಮತ್ತು ಮಸಲ್ ಪ್ರಾಬ್ಲಮ್ ಬರ್ಬೋದು. ಕೇತು ಕುಜ ಶನಿ ಕಾಂಬಿನೇಷನ್ ಒಬ್ಬರನ್ನೊಬ್ಬರು ನೋಡಿದಾಗ ಮಸಲ್ ಪ್ರಾಬ್ಲಮ್ ಬರುತ್ತೆ. ಮಸಲ್ ಒಂದು ಸ್ವಲ್ಪ ಜೋಪಾನ ನೋಡ್ಕೊಳ್ಳಿ. ಮಸಲ್ ಅಂದರೆ ಜಾರು ಬೀಳೋದು, ಮೂಮೆಂಟ್ಸನ್ನು ಸ್ವಲ್ಪ ನೋಡಿ ಹಾಕಿ ಭಾಳ ಲಕ್ಕನ ಕಾಣುತ್ತೆ. 10ನೇ ಮನೆ ಶುಕ್ರಗ್ರಹ ಇದ್ದಾನೆ. 10ನೇ ಮನೆ ಅಂದರೆ ಸಾಕಷ್ಟು ಕೆಲಸದಿಂದ ಗಿಫ್ಟ್ ಸಿಗುತ್ತೆ. ಕೆಲಸ ಮಾಡೋ ಜಾಗದಲ್ಲಿ ನಿಮ್ಗೆ ತುಂಬ ಗಿಫ್ಟ್ ಕೊಡ್ತಾರೆ. 10ನೇ ಮನೇಲಿ ತುಂಬ ಗಿಫ್ಟನ್ನು ಕೊಡ್ತಾರೆ. ಮತ್ತು ಶನಿ 9ನೇ ಮನೆ ಇದ್ದರೆ ತಂದೆ ಮನೆ ಕಡೆ ಯಾರು ಒಂದು ಸ್ವಲ್ಪ ನೋಯಿಸ್ತಾ ಇರ್ತಾರೆ, ತಂದೆ ಮನೆ ಫ್ಯಾಮಿಲಿ ಯಾರು ನೋಯಿಸ್ತಾ ಇರ್ತಾರೆ. ನೀವು ಏನಾದ್ರು ಅಪ್ಪಿ ತಪ್ಪಿ ತಿನ್ನಲಾರ್ಗೆ ಹೊಟ್ಟು ಬಂದರೆ ಭಾಳ ವೈಬ್ರೇಷನ್, ತಿನ್ನಲಾರ್ಗೆ ಹೊಟ್ಟು. ಮತ್ತು ಇಲ್ಲಾಂದರೆ ನಿಮ್ಮ ಮನೇಲಿ ಮಾಟ ಮಂತ್ರ ತುಂಬ ನೆಗೆಟಿವ್ ದೃಷ್ಟಿ ಅಂದರೆ ಮಾಟ ಮಂತ್ರ ಹೋಗೋಕ್ಕೆ ಒಂದು ಕಲ್ಲಿದೆ, ತಗೊಂಡೋಗಿ ಅದನ್ನು ನಿಮ್ಮ ಮನೇಲಿ ಇಟ್ಬಿಟ್ರೆ ನಿಮ್ಮ ಮನೆಗೆ ಮಾಟ ಮಂತ್ರನೇ ಬರೋಲ್ಲ 100%. ಯಾವ ಹೋಮನೂ ಬೇಕಲ್ಲ ಆ ಕಲ್ಲನ್ನು ನೀವು ಮನೇಲಿ ಇಡಿ, ಮಾಟ ಮಂತ್ರದ ವೈಬ್ರೇಷನ್ನೇ ನೀವು ಬರೋಲ್ಲ. ಮತ್ತು ದೃಷ್ಟಿ ಹೋಗೋಕ್ಕೆ ಒಂದು ಕಲ್ಲಿದೆ, ಆ ದೃಷ್ಟಿ ಕಲ್ಲನ್ನು ಕಟ್ಟಿ ನಿಮ್ಮ ಪ್ರಾಬ್ಲಮನ್ನು ಕ್ಲಿಯರ್ ಮಾಡ್ಕೊಳ್ಳಿ. ಗುರು ಮತ್ತು ಶುಕ್ರ 12ನೇ ಮನೇಲಿದ್ದಾನೆ. 12ನೇ ಮನೇಲಿದ್ದಾಗ ಏನಾಗುತ್ತೆ, ಸ್ವಲ್ಪ ಹಾಸ್ಪಿಟ್ಲಿಗೆ ಖರ್ಚು ಬರುತ್ತೆ. ಇನ್ನೆಲ್ಲವೂ ಕರೆಕ್ಟಾಗಿದೆ. ಕಟಕ ರಾಶಿಗೆ ಹಾಸ್ಪಿಟ್ಲಿಗೆ ಖರ್ಚು ಬರುತ್ತೆ, ಇನ್ನೆಲ್ಲ ಅವರೇಜ್ ಆಗಿರುತ್ತೆ. ಕೆಲಸದಿಂದ ಸಕಲ ಸಂಪತ್ತು ಐಶ್ವರ್ಯವನ್ನು ನೋಡ್ತಾರೆ 100%. ಗುರು ಬುಧ 12ನೇ ಮನೇಲಿದ್ದಾನೆ, ಭಾಳ ವೈಬ್ರೇಷನ್. ಅದರಿಂದ ನಿಮಗೆ ಶುಭಗ್ರಹ ವ್ಯಯಸ್ಥಾನಕ್ಕೆ ಹೋಗ್ಬಾರ್ದು. ಶುಭಗ್ರಹ ವ್ಯಯಸ್ಥಾನಕ್ಕೆ ಕುಜ ನೀಚ ಅಂದರೆ ಬಿಟ್ಟು ನಿಮ್ಗೆ ಒಳ್ಳೇದಾಗುತ್ತೆ. ಮುಂಚೆಕ್ಕಿಂತ ಬೆಟ್ರು. ಒಂದು ಸ್ವಲ್ಪ ಹಾಸ್ಪಿಟ್ಲಿಗೆ ಖರ್ಚು ಒಂಚೂರು ಏರುಪೇರಾಗ್ಬೋದು, ಅದೊಂಚೂರು ಜೋಪಾನ ನೋಡ್ಕೊಳ್ಳಿ.
ಓಕೆ, ಅವರಿಗೆ ಒಳ್ಳೆ ಬಣ್ಣ ಯಾವ್ದಾಗುತ್ತೆ ಗುರುಗಳು?
ಕಟಕ ರಾಶಿಗೆ ಯಾವಾಗಲೂ evergreen yellow colour, yellow colour, blue colour. ಹಾಗಾಗಿನೇ ಕರ್ಣನಿಧಿ ಯಾವಾಗಲೂ ಯೆಲ್ಲೋ ಕಲರ್ ಯೂಸ್ ಮಾಡ್ತಾಯಿದ್ರು. ಹೆವಿ ಲಕ್ಕನ್ನು ತಂದು ಕೊಡುತ್ತೆ. ಹೆವಿ ಲಕ್ ಯೆಲ್ಲೋ ಮತ್ತು ಬ್ಲೂ ತುಂಬ ನಿಮ್ಮ ಫೇವ್ರೇಟ್ ಬಣ್ಣ. ಬ್ಲ್ಯಾಕ್ನ ಅವಾಯ್ಡ್ ಮಾಡಿ, ಬ್ಲ್ಯಾಕ್ನ ಅವಾಯ್ಡ್ ಮಾಡಿ. ಮತ್ತು ಗ್ರೀನ್ ಸ್ವಲ್ಪ ಅವಾಯ್ಡ್ ಮಾಡಿ. ಗ್ರೀನನ್ನು ಎಷ್ಟು ಅವಾಯ್ಡ್ ಮಾಡ್ತೀರೋ ಅಷ್ಟು ಲಕ್ಕನ್ನು ತಂದು ಕೊಡುತ್ತೆ.